ಆಗುತ್ತೆ.
ಮುಖ್ಯಮಂತ್ರಿಗಳ ಕುಟುಂಬಗಳಲ್ಲಿ ಅಧಿಕಾರದಲ್ಲಿ ಇಲ್ಲದೆ ಇರುವಂತರಂದ್ರೆ ನೀವೇ ಈಗ ಸದ್ಯಕ್ಕೆ.
ಇಲ್ಲ, ಹಂಗೆ ಹಂಗೆ ಅಂತ ಏನಿಲ್ಲ. ಇನ್ನೂ ಭಾಳಷ್ಟು ಜನ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಒಳ್ಳೆ ಮಾರ್ಗದಲ್ಲಿರೋರು ಇನ್ನೂ ಇದ್ದಾರೆ. ಕೆಲವರು ಏನು ಅಡ್ಡದಾರಿ ಹಿಡಿದಿರ್ಬೋದು, ಬಟ್ ಅವರಿಗೂ ಬುದ್ಧಿ ಬರಲಿ ಅಂತಂದೇಳಿ ನಾವು ಪ್ರಾರ್ಥಿಸೋಣ. ಎಲ್ಲರಿಗೂ ಅಡ್ಡದಾರಿ ಹಿಡಿದಿರೋರೆಲ್ಲರೂ ಸರಿಯಾದ ದಾರಿಗೆ ಬರಬೇಕಾದಂಥದ್ದಿದೆ. ಹಾಗಾಗಿ ನಾವು ಡಾಕ್ಟರ್ ನಾಗರಾಜು ಅವ್ರ ಜೊತೆಗೆ ಸೇರಿ ಈ ರಾಜಕಾರಣ ಅನ್ನೋದ್ರೊಳಗಡೆನೇ ಒಂದು ಪರಿವರ್ತನೆ ತರಬೇಕು ಅನ್ನೋಂಥ ಒಂದು ದಿಕ್ಕಿನಲ್ಲಿ ನಾವು ಬೇರೆ ಸ್ವಲ್ಪ ಸಜ್ಜನ ರಾಜಕಾರಣಿಗಳು ಅಂತ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲರನ್ನು ಒಟ್ಟಿಗೆ ಸೇರಿಸ್ಕೊಂಡು ನಾವು ಒಂದು ಸರ್ವೋದಯ ಅಂತ ಒಂದು ಪ್ರಯತ್ನನೂ ಮಾಡ್ತಿದ್ದೀವಿ ಹಲವಾರು. ಹಾಗಾಗಿ ಡಾಕ್ಟರ್ ನಾಗರಾಜ್ ಅವ್ರನ್ನ ಆಗ್ನೇಯ ಪದವೀಧರ ಕ್ಷೇತ್ರದ ನಮ್ಮ ವಿಧಾನ ಪರಿಷತ್ತಿನ ಚುನಾವಣೆ ಮುಂದಿನ ವರ್ಷ ಏನು ಬರ್ತಿದೆ, ಅದಕ್ಕೆ ನಮ್ಮ ಅಭ್ಯರ್ಥಿಯನ್ನಾಗಿ ನಾವು ಡಾಕ್ಟರ್ ನಾಗರಾಜ್ ಅವ್ರನ್ನ. ತುಂಬ ಚೆನ್ನಾಗಿದೆ. ನಮಗೆ ಸಾಮಾನ್ಯವಾಗಿ ನಮಗೆ ಹೋದರೆ ಗೊತ್ತಾಗುತ್ತೆ ನಮಗೆ ರಾಜಕಾರಣಿಗಳಿಗೆ. ನಾನು ಆ ರಾಜಕಾರಣಿ ಅಂತಂದರೆ ಮೂರನೇ ತಲೆಮಾರಿನ ರಾಜಕಾರಣಿ ನಾನು. ನಮ್ಮ ಅಜ್ಜನೂ ರಾಜಕಾರಣಿ, ನಮ್ಮ ತಂದೆನೂ ರಾಜಕಾರಣಿ, ನಾನು ರಾಜಕಾರಣಿ. ನಾವು ಜನರ ಹತ್ರ ಹೋದಾಗ ನಮಗೆ ಗೊತ್ತಾಗುತ್ತೆ ಯಾವ ಥರದ ಫೀಡ್ಬ್ಯಾಕ್ ಬರುತ್ತೆ, ನಾವು ಸೋಲ್ಬೇಕಾದ್ರೆ ಯಾವ ಥರ ಅದು ಅವರಿಂದ ಪ್ರತಿಕ್ರಿಯೆಗಳು ಬರ್ತವೆ ಅನ್ನೋದು ಗೊತ್ತಾಗುತ್ತೆ, ನಾಡಿ ಮಿಡಿತ ಗೊತ್ತಾಗುತ್ತೆ. ನಾವು ಗೆಲ್ಲುವಾಗ ಆ ಸ್ಪಂದನೆ ಗೊತ್ತಾಗುತ್ತೆ, ಜನರ ಸ್ಪಂದನೆ. ಹಾಗಾಗಿ ನಾವು ಡಾಕ್ಟರ್ ನಾಗರಾಜ್ ಅವ್ರನ್ನ ಜೊತೆಗೆ ಕರ್ಕೊಂಡು ಎಲ್ಲೆಲ್ಲಿ ಬೇರೆ ಬೇರೆ ಜಿಲ್ಲೆಗಳು, ಕೋಲಾರ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ದಾವಣಗೆರೆ ಈ ಜಿಲ್ಲೆಗಳಲ್ಲಿ ಎಲ್ಲಿ ಓಡಾಡಿದ್ದೀವಿ, ತುಂಬ ಒಳ್ಳೆಯ ಸ್ಪಂದನೆ ಸಿಗ್ತಾಯಿದೆ, ಪ್ರತಿಸ್ಪಂದನೆ. ನಮಗೆ ಇದನ್ನ ಟೂರ್ ಮಾಡಬೇಕು ಅಂದರೆ ಕೆಲವು ಸರಿ ಸೋಲೋ ಟೈಮ್ನಲ್ಲಿ ಅಯ್ಯೋ ಹೋಗ್ಬೇಕಲ್ಲಪ್ಪ ಅಂತಂದೇಳಿ ಕಷ್ಟಪಟ್ಟು ಹೋಗ್ತೀವಿ ಜನರ ಹತ್ರ. ಇಲ್ಲಿ ಭಾಳ ಒಂಥರ ಸಂತೋಷದಿಂದ ಜನರ ಹತ್ರ ಹೋಗ್ತಿದ್ದೀವಿ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದೇ ಒಂಥರ ಖುಷಿ ಕೊಡ್ತಾಯಿದೆ. ಹಾಗಾಗಿ ನಾವು ಗೆಲ್ಲುವಂಥದ್ದು 100ಕ್ಕೆ 150% ನಾವು ಗೆದ್ದೇ ಗೆಲ್ತೀವಿ ಅನ್ನೋಂಥ ಒಂದು ಭರವಸೆ ನಮಗೆ ಇದೆ.